ಅಂತೂ ಆ ಬಡಬಿಕಾರಿ ರಾಮು ದಿಕ್ಕಿಲ್ಲದೆ ಅಲೆದಾಡುವಂತೆ ಮಾಡಿದೆ. ರಾಮು, ಅರಿತುಕೊಂಡೇನೋ ನನ್ನ ಮೋಸದ ಜಾಲವನ್ನು. ಇಂದು ನಿನಗೆ ಅಧೋಗತಿ. ನನಗೆ ಇಲ್ಲಿ ನಗುವಿನ ಸಂಭ್ರಮ, ನೀನಾದೆ ಬೀದಿ ಬಿಕಾರಿ. ಈ ಊರಿನ ಬಡ ಕುನ್ನಿಗಳೇ, ಅರಿತುಕೊಳ್ಳಿ ಆ ರಾಮನನ್ನು ನೋಡಿ. ಈ ನಿರುದ್ರೇಗೌಡನನ್ನು ಕೆಣಕಿದವರ ಪರಿಸ್ಥಿತಿ ಏನಾಗುತ್ತದೆ ಎಂದು.
ದನ್ಯಾರ ಯಾವುದೋ ಸಂತೋಷ ನಗ್ಲನ್ಲಕತ್ತಾರಲ್ಲ, ಅಂತ ವಿಷಯ ಏನ್ರಿ ದನ್ಯಾರ?
ಬಸಟ್ಟಿ, ಇಂದಿಗೆ ನಮ್ಮ ಶತ್ರುಗಳೆಲ್ಲ ನಾಶವಾದರು. ಇನ್ನು ಮೇಲೆ ನಾ ಆಡಿದ್ದೇ ಆಟ, ಈ ಊರಲ್ಲಿ ನಾನು ಕೊಟ್ಟಿದ್ದೇ ತೀರ್ಪು. ಈ ಊರಲ್ಲಿ ನನ್ನ ಎದುರಿಗೆ ನಿಲ್ಲುವ ಗಂಡು ಯಾರೂ ಇಲ್ಲ.
ಹೌದು
ಹಾ ಬಸಟ್ಟಿ, ಇನ್ನೊಂದು ಮಾತು.
ಹೇಳಿದನ್ಯಾರ.
ನನ್ನ ಮಗಳು ಇವತ್ತು ಅಮೆರಿಕದಿಂದ ಬರ್ತಾ ಇದ್ದಾಳೆ.
ಹಾ ಹಾ
ಅವಳಿಗೆ ಈ ವಿಷಯ ತಿಳಿಕೊಡ್ದು.
ಆಯ್ತ್ರಿ ಅಪ್ಪ, ಯಾವುದೂ ವಿಷಯ ನಾ ಹೇಳುವುದಿಲ್ಲ.
ಮುಂದಿನ ವಾರವೇ ನನ್ನ ಅಳಿಯ ಕನ್ನೂರ ಜೊತೆ ಅವಳ ಮದುವೆ ಮಾಡಿ ಮುಗಿಸ್ಬಿಡ್ತೀನಿ.
ಮಾವನವರೇ, ನಮ್ಮ ಬುದ್ಧಿ ಚಾಣಾಕ್ಷನ ಚಾಣಾಕ್ಷತನ ತಿಳಿಯಲಾರದು ಈ ಮರಳು ಮಾನವರಿಗೆ. ಸುಳ್ಳು ಅಪರಾಧ ಹೇಳಿ ಜೈಲಿಗೆ ಕಳಿಸಿದ ರಾಮನ ತಮ್ಮ ಲಕ್ಷ್ಮಣ ಎಂದು ನಮ್ಮ ಮೇಲೆ ಎಳೆ ಎತ್ತಿದ ಸರ್ಪವಾಗಿದ್ದಾನೆ.
ಅಲ್ಲ, ಹಂಗ ಹಂಗ ಮಾಡೋಣ್ರಿ ದನ್ಯಾರ, ಒಟ್ಟ ಉಳಿಬಾರ್ದು ಯಾರು.
ಎಡ ಎತ್ತಿದ ಸರ್ಪವನಾದರೆ ಕಪಟತನದಲ್ಲಿ ಕಾದು ಕುಳಿತು ಸರ್ಪವನ್ನು ಕಚ್ಚುವ ಮುಂಗುಚಿ ನಾನು. ಅಂದು ಆ ನನ್ನ ಕಪಟ ಕೃತ್ಯಕ್ಕೆ ಅವನ ತಂದೆ ತಾಯಿಗಳನ್ನು ಶಿವನ ಸಾನ್ನಿಧ್ಯಕ್ಕೆ ಸೇರಿಸಿದ್ದೆ. ಅದರಂತೆ ಆ ಲಕ್ಷ್ಮಣನಿಗೆ ಒಂದು ಗತಿ ಕಾಣಿಸಿದ್ರಾಯ್ತು.
ಗೌಡ್ರೆ, ಆ ಬಡಪಾಯ ಬಂಡಾಟ ನಮ್ಮ ಮುಂದೆ ಬೇಳೆ ಕಾಳದಷ್ಟು ನಡೆಯಲಾರದು. ಅವನಿಗೆ ಸರಿಯಾಗಿ ಒಂದು ಸಮಯ ನೋಡಿ ಬುದ್ಧಿ ಒದ್ದು ಒದ್ದು ಬುದ್ಧಿ ಕಲಿಸುತ್ತೇನೆ ಮಾಮಾಜಿ.
ಗೌಡ್ರೇ, ಅದಕ್ಕೆ ನೀವೇನು ಚಿಂತೆ ಮಾಡಬೇಡಿ. ಅದಕ್ಕೆ ಆ ಹಿಂದೆ ನೀವು ಹೇಳಿದಂತೆ ರಾಮನನ್ನು ಒದ್ದು ಕಾಡಿಗೆ ಬಿಟ್ಟು ಬಂದಂತೆ ಆ ಲಕ್ಷ್ಮಣಿಗೂ ಒಂದು ಗತಿ ಕಾಣಿಸ್ತೇನೆ.
ಶಬಾಷ್, ಮೆಚ್ಚಿದೆ ಪ್ರತಾಪ್ ನಿನ್ನ ಮೋಸದ ಮಾತಿಗೆ. ಹಿಂದೆ ವಿನಾಕಾರಣ ಸುಳ್ಳಿನ ಕಳ್ಳತನದ ಪಟ್ಟ ಕಟ್ಟಿ ಜೈಲಿನಲ್ಲಿ ನನ್ನ ಅಣ್ಣನಿಗೆ ಮನ ಬಂದಂತೆ ಬಾರಿಸಿದೆಯಾ ಬದ್ಮಾಸ್. ಇನ್ನು ಮುಂದೆ ನೋಡಿಕೋ, ಸಿಂಹದ ಗುಹೆಯಿಂದ ಹೊರಬಂದ ಈ ಸಿಂಹರಾಜನ ಆರ್ಭಟವನ್ನು ನಾಲ್ಕಾರು ಪೊಲೀಸರಿಂದ ಕಟ್ಟಿ ಹಾಕಿ ಅನ್ಯಾಯದ ಕಾನೂನಿಂದ ಶಿಕ್ಷಿಸಿದ ನಿನ್ನ ಕೈಗಳಲ್ಲಿ ಗಂಡಸ್ತನವಿದ್ದರೆ ಇಲ್ಲಿ ತೋರಿಸು. ಎಂಜಲಕ್ಕಾಗಿ ಜೊಲ್ಲು ಸುರಿಸುವ ನಾಯಿ.
ಲಕ್ಷ್ಮಣ, ನೀನೊಬ್ಬ ನಾನೊಬ್ಬ ಕರ್ತವ್ಯ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಎಂಬುದು ಮರೆತು ಮಾತನಾಡಬೇಡ. ನಾನೊಬ್ಬ ಸರ್ಕಾರಿ ಅಧಿಕಾರಿ, ನವಿನಯದಿಂದ ಮಾತನಾಡುವುದು ಕಲಿ, ಇಲ್ಲದಿದ್ದರೆ ನಿನ್ನ ಪರಿಣಾಮ ನೆಟ್ಟಗೆ ಇರೋಲ್ಲ. ಎಚ್ಚರ.
ಪ್ರತಾಪ್, ನನಗೆ ಎಚ್ಚರಿಕೆ? ಶಬಾಷ್, ನಿನ್ನ ಮುಂದೆ ನಾನು ನಯ ವಿನಯದಿಂದ ಮಾತನಾಡುವುದು ಕಲಿಯು ಕಲಿಯಲು ನಾನೇನು ನಿನ್ನ ಗುಲಾಮನಲ್ಲ. ವೀರ ಯೋಧರು ನೆಲೆಸಿದ ಈ ಭರತ ಖಂಡದಲ್ಲಿ ದೀನ ದಲಿತರ ಸೇವೆ ಮಾಡಲೆಂದೇ ಸರ್ಕಾರದವರು ಕಾಕಿ ಬಟ್ಟಿ ತೊಡಿಸಿ ನನಗೆ ನಿನ್ನ ಮೇಲಿನ ಅಧಿಕಾರಿಯ ಅಧಿಕಾರಿಯನ್ನಾಗಿ ಆಶೀರ್ವದಿಸಿ ಕಳಿಸಿದ್ದಾರೆ. ಬೇಕಿದ್ರೆ ನೋಡಿಕೋ ನನ್ನ ಐಡೆಂಟಿ ಕಾರ್ಡ್. ಇನ್ಸ್ಪೆಕ್ಟರ್ ನೌಕರಿ ನಿನ್ನಂತ ಕಳ್ಳ ಕದಿಮನಿಗೆ ಕೊಟ್ಟರೆ ನೀನು ಈ ನೀನು ಗೌಡರ ಮನೆಯ ಲಂಚದ ಲಂಚದ ಹಣದಲ್ಲಿ ತೇಲುವ ಹಲ್ಕಟ್ ಇನ್ಸ್ಪೆಕ್ಟರ್. ನಿನಗೇಕೆ ಬೇಕು ಇನ್ಸ್ಪೆಕ್ಟರ್ ನೌಕರಿ? ನೌಕರಿಗೆ ಮೊದಲು ರಾಜೀನಾಮೆ ಕೊಡು. ಗೌಡನ ಲಾಭವಾಗಿ ಇವನು ಉಗುಳಿದ್ದನ್ನು ಕೈಯಿಂದ ಕಸದ ಬುಟ್ಟಿಗೆ ಹಾಕುವ ಚಮಚ ನೀನಾಗು. ಆದರೆ ಅದಕ್ಕೆ ಅದಕ್ಕೆ ತಕ್ಕ ಬೆಲೆ ಇದೆ.
ಲಕ್ಷ್ಮಣ್, ಹೆಚ್ಚಿಗೆ ಬಾಯಿಗೆ ಬಂದಂತೆ ಬಗಳಬೇಡ.
ನಾನ್ಯಾರೆಂಬುದನ್ನು ಅರೆ ಅರಿಯದೆ ಮಾತನಾಡಬೇಡ. ನನ್ನಂತೆ ನನಗೇನಾದರೂ ಹೆಚ್ಚಿಗೆ ಮಾತನಾಡಿದರೆ ನಡುವು ಬೀದಿಯಲ್ಲಿ ನಿನ್ನ ಶವ ಶವ ಸಂಸ್ಕಾರಕ್ಕೆ ಸಿದ್ಧತೆ ಮಾಡಿಕೊಳ್ಳಬೇಕಾಗ್ತದೆ. ಎಚ್ಚರಿಕೆಯಿಂದ ಮಾತನಾಡು ಮರಳು ಮಾನವ.
ಶಬಾಷ್! ನಡು ಬೀದಿಯಲ್ಲಿ ನನ್ನ ಶವ ಸಂಸ್ಕಾರ ಸಿದ್ಧಿಪಡಿಸಲು ನಾನೇನು ಪ್ರಾಣಿಯಲ್ಲ. ನನಗೂ ರೋಷ ಆವೇಶ ಪುಟಿದೇಳುತ್ತಿದೆ. ಈ ಊರಿನಲ್ಲಿ ಅನೇಕ ಕೊಲೆ ದರೋಡೆಗಳ ಮಾನವಂತ ಮಹಿಳೆಯರ ಶೀಲ ಸೂರೆಗೈದು ಈ ತಾಲೂಕಿನಲ್ಲಿ ಪ್ರ ಪ್ರಗತಿಪರ ಹಣ ಕಾರ್ಯಗಳಿಗೆ ಹಣ ಬಂದ ಹಣ ಮಂಜೂರಾದ ಅದು ನೀನೇ ತೆಗೆದುಕೊಂಡು ಈ ತಾಲೂಕಿಗೆ ಪ್ರಗತಿಪರ ರಾಜಕಾರಣಿಯಾಗಿ ಅಂದು ಈ ನೆಲದ ಮೇಲೆ ಬರಿಗಾಲಿನಲ್ಲಿ ತಿರುಗಾಡುವ ನೀನು ಇಂದು ಬೆಂಚ್ ಕಾರಿನಲ್ಲಿ ತಿರುಗಾಡುವೆಯಲ್ಲ, ಇದು ನಿಮ್ಮಪ್ಪನ ದುಡ್ಡಲ್ಲ, ಸರ್ಕಾರದ ದುಡ್ಡು. ಈ ಇನ್ನು ಮುಂದೆ ಈ ಲಕ್ಷ್ಮಣ ಜೀವಂತ ಇರುವವರೆಗೂ ನಿಮ್ಮ ಪುಂಡಾಟಿಕೆ ಏನು ನಡೆಯಲಾರದು. ಒಂದು ವೇಳೆ ನಡೆದಿದ್ದೇ ಆದರೆ ಈ ಸಿಂಹರಾಜ ಈ ಸಿಂಹರಾಜ ಸಿಂಹರಾಜನಾಗಿ ಬಂದಿದ್ದಾನೆ ಈ ಲಕ್ಷ್ಮಣ.
ಶಿವರಾಜ, ಏಕಚ್ಚಿ ತಿನ್ನಂತ ಒಂದು ಕ್ರಿಮಿಕೀಟ ನಮ್ಮ ಪುಂಡಾಟದಲ್ಲಿ ಸಾವಿರಾರು ಕ್ರಿಮಿಕೋಟ್ ಕೀಟಗಳು ಅಡ್ಡಗೋಡೆಯಾಗಿ ಬಂದು ಬೀದಿ ಹೆಣವಾಗಿದವು. ಅದರಂತೆ ನೀನಾಗಬೇಡ, ಏಕೆಂದ್ರೆ ಈ ಊರಿಗೆ ನಾನೇ ಚಕ್ರವರ್ತಿ. ಈ ಚಕ್ರವರ್ತಿ ಸಮಾನ ಸಮಾನ ನಿನ್ನವರ ಎಲೆಗೊಂಡಿಗೆಯನ್ನು ಸೀಳೆ ಈ ಭೂಮಿಗೆ ರಕ್ತ ಚೆಲ್ಲುವುದೇ ಈ ಕನ್ವರ್ಲಲ್ಲ ಗುರಿ. ಈ ಗುರಿಗೆ ವಿನಾಕಾರಣ ಚಿತ್ತು ಕಟ್ಟಿ ಬೀದಿ ಹೆಣವಾಗಬೇಡ.
ಕಾಳಿಂಗ ಸರ್ಪ, ನಿನ್ನಂಥ ಸರ್ಪವನ್ನು ಕೊಳಗಿಸಿ ಹಲ್ಲು ಕಿತ್ತು ಪುಂಗಿಯನಾದಕ್ಕೆ ಕುಣಿಸುವ ಅವಾಡಿಗನ ಮಂತ್ರ ಕಲಿ ಕಲಿತ ಕಲಿಪುರುಷ ಕಣ ನಾನು. ನೀನು ನಿರ್ಮಿಸಿದ ರಾವಣ ರಾಜ್ಯದಲ್ಲಿ ನಾನು ರಾಮ, ಸಿಂಧೂರ ಲಕ್ಷ್ಮಣನಂತೆ ಧೈರ್ಯಶಾಲಿ, ಸಂಗೊಳ್ಳಿ ರಾಯಣ್ಣನಂತ ಸಾಹಸಕರ್ತನಾಗಿ ನಿಮ್ಮ ಸಾವಿಗೆ ಸವಾಲು ಹಾಕಲು ಬಂದಿದ್ದಾನೆ ಈ ಕಲಿಯುಗದ ಪಾರ್ಥ. ಮುಂದೆ ನಿಮ್ಮಂತ ರಾಕ್ಷಸರನ್ನು ಅಟ್ಟಾಡಿಸಲು ಬಂದಿದ್ದಾನೆ ಈ ಲಕ್ಷ್ಮಣ.
ಪೌರಾಣಿಕರ ಕಥೆಯನ್ನು ಬಹಳ ಕಂಠಪಾಠ ಮಾಡಿದಂತೆ ಕಾಣುತ್ತದೆ. ಪಾಶುಪಶಾಸ್ತ್ರ ಉಪಯೋಗಿಸಲು ಇದು ದ್ವಾಪರ ಯುಗ ಅಲ್ಲ ಹುಚ್ಚ, ಇದು ಕಲಿಯುಗ. ಇಲ್ಲಿ ಮಚ್ಚು, ಪಿಸ್ತೂಲು, ಲಾಂಗು, ಪಾಂಬು ಈ ಪಂಚ ಆಯುಧವೇ ಈ ದುಷ್ಟರ ಚಕ್ರಕೋಟೆ. ಮಗನೇ, ಈ ಬ- ಬಂದೂಕಿನ ಗುಂಡೆಟ್ಟಿನಿಂದ ತಪ್ಪಿಸಿಕೊಳ್ಳಲಾರೆ, ಅನುಭವಿಸಿ ಗುಂಡಿಡೇಟನ.
ಏ ಕಂತ್ರಿ, ನನಗೆ ಎದುರು ಆಲೋಚನೆಯಲ್ಲಿ ನಿನ್ನ ಪರಾಕ್ರಮಕ್ಕೆ ಮುಕ್ತಾಯದ ಗೆರೆ ಎಳೆಯಲೇಬೇಕು. ಲಕ್ಷ್ಮಣ, ಇದು ನಮ್ಮಿಬ್ಬರಿನ ಪಿಸ್ತೂರಿನ ಭದ್ರಕೋಟೆ.
ಈ ಲಕ್ಷ್ಮಣನನ್ನು ನರಕಕ್ಕೆ ಕಳಿಸಲು.